ಕನ್ನಡದಲ್ಲಿ KGF cinema ಬಂದ ಮೇಲೆ ತುಂಬ ಪಾಪ್ಯುಲರ್ ಆಗಿರೋ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮಿಂಚ್ತಾ ಇರೋ ಆ್ಯಕ್ಟರ್ ಅಂದರೆ ಅದು ಯಶ್ ಅವರು. ಅವರು KGF ಆದ ನಂತರ ತುಂಬ ಟೈಮ್ ತಗೊಂಡು ಒಂದು ಸಿನಿಮಾಗೆ ಅವರ ವ್ಯಾಲ್ಯೂಯಬಲ್ ಟೈಮನ್ನು ಸ್ಪೆಂಡ್ ಮಾಡ್ತಾಯಿದ್ದಾರೆ. ಯಾಕೆಂದರೆ ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಒಂದು ಸಿನಿಮಾನ ನಾನು ಜನಕ್ಕೆ ಕೊಡಬೇಕು ಅನ್ನೋ ಆಸೆಯಿಂದ. ಎಲ್ಲ ಗೊತ್ತು ಯಶ್ ಅವರ ಮುಂದಿನ ಸಿನಿಮಾ ಟಾಕ್ಸಿಕ್ ಅಂತ. ಅದು ಬೆಂಗಳೂರಿನಲ್ಲಿ ಶೂಟಿಂಗ್ ಆಗ್ತಾ ಇದ್ದಿದ್ದು ನಾವು ನ್ಯೂಸಲ್ಲಿ ನೋಡೇ ಇರ್ತೀವಿ. ಆದರೆ ಈಗ ಬೆಂಗಳೂರಿನಿಂದ ಮುಂಬೈಗೆ ಶಿಫ್ಟ್ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದರೆ, ನಟಿ ಕಿಯಾರಾ ಅಡ್ವಾನಿಗಾಗಿ ನಟ ಯಶ್ ಸೆಟ್ನ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇದರಿಂದ ಶೂಟಿಂಗ್ ವೆಚ್ಚ ಕೂಡ ಸ್ವಲ್ಪ ಜಾಸ್ತಿ ಆಗಲಿಲ್ಲ ಅಂತ ಹೇಳಲಾಗ್ತದೆ. ಆದರೆ ಬೆಂಗಳೂರಿನೆಲ್ಲ ಶೂಟಿಂಗನ್ನು ಮುಂಬೈಗೆ ಯಾಕೆ ಶಿಫ್ಟ್ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ದೊಡ್ಡ ಕಾರಣನೇ ಇದೆ. ಈಗಾಗಲೇ ಈ ಸಿನಿಮಾ ಬೆಂಗಳೂರು, ಗೋವಾ, ಮುಂಬೈ ಹಾಗೆ ಇನ್ನಿತರ ಭಾಗದಲ್ಲಿ ಶೂಟಿಂಗ್ ಕೂಡ ಆಗಿದೆ. ಆದರೆ ಬೆಂಗಳೂರಿನಲ್ಲಿ ನಡೀತಿರೋ ಈಗಿನ ಶೂಟಿಂಗನ್ನು ಮುಂಬೈಗೆ ಶಿಫ್ಟ್ ಮಾಡಲು ಮೇಜರ್ ಕಾರಣ ನಟಿ ಕಿಯಾರಾ ಅವರು ಪ್ರೆಗ್ನೆಂಟ್ ಎಂಬ ವಿಚಾರ ಬಹಿರಂಗವಾಗಿದೆ. ಇಂತಹ ಸಂದರ್ಭದಲ್ಲಿ ಶೂಟಿಂಗಾಗಿ ಅವರು ಟ್ರಾವೆಲ್ ಮಾಡೋದು ಸರಿಯಲ್ಲ ಎಂಬ ಕಾರಣಕ್ಕಾಗಿ ನಿರ್ಮಾಪಕರ ಜೊತೆ ಮಾತಾಡಿ ಈ ನಿರ್ಧಾರವನ್ನು ಯಶ್ ಅವರು ಕೈಗೊಂಡಿದ್ದಾರಂತೆ. ನಟಿ ಕಿಯಾರಾ ಅವರಿಗೆ ಅನುಕೂಲವಾಗುವಂತೆ ಮುಂಬೈನಲ್ಲಿ ಶೂಟಿಂಗ್ ಸೆಟ್ಟನ್ನು ರೆಡಿ ಮಾಡಿದ್ದಾರಂತೆ. ಯಶ್ ಅವರ ಈ ಸಹಾಯ ಗುಣ, ದೂರದೃಷ್ಟಿ ಮತ್ತು ಒಳ್ಳೆ ಮನಸ್ಸಿಗೆ ಅಭಿಮಾನಿಗಳು ಸಲಾಂ ರಾಕಿ ಬಾಯ್ ಅಂತ ಇದ್ದಾರೆ. ಇದು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.